ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಮಹದೇವಪುರ ಕ್ಷೇತ್ರ ಸಾದರಮಂಗಲ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಅದ್ದೂರಿಯಾಗಿ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಬಿಬಿಎಂಪಿ ಪೌರಕಾರ್ಮಿಕರಿಗೆ ಪೊರಕೆ ವಿತರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು ಎಸ್ಕೆ ವೆಂಕಟೇಶ್, ಗೋವಿಂದರಾಜು, ಮಹೇಶ್ ರೆಡ್ಡಿ, ಜಯಸಿಂಹ ರೆಡ್ಡಿ, ಶಾಲೆ ಉಪಾಧ್ಯಾಯರು, ಮಕ್ಕಳು ಭಾಗವಹಿಸಿದ್ದರು.
ಈ ದಿನ ಸಾದರಮಂಗಲ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬಾಬಾ ಸಾಹೇಬರ ನೂರ ಮೂವತ್ತೈದನೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗ್ರಾಮಸ್ಥರು ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಸೇರಿ ಮತ್ತು ಎಲ್ಲ ಮಕ್ಕಳು ಮತ್ತು ಪೋಷಕರು ಸೇರಿ ಈ ಈ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಗ್ರಾಮದ ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಅವರು ಇವತ್ತು ಹುಟ್ಟಿ ನೂರ ಮೂವತ್ತೈದು ವರ್ಷ ಆಗಿದೆ. ಅವ್ರದ್ದು ಅವರು ಹುಟ್ಟದೇನೆ ಇದ್ದಿದ್ದರೆ ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ನಿಂತು ಮಾತನಾಡಲಿಕ್ಕೂ ಕೂಡ ಶಕ್ತಿ ಇರಲಿಲ್ಲ. ನಾವು ಹಳೆ ಕಾಲದ ಥರನೇ ಸಾವಿರದ ಒಂಬೈನೂರ ಎಂಬತ್ತಾರ ಎಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಏನು ನಡೀತಾ ಇತ್ತು ಈ ದೇಶದಲ್ಲಿ, ಅದನ್ನೇ ನಾವು ಅವಲಂಬಿಸ್ಕೊಂಡು ಹೋಗಬೇಕಾಗಿತ್ತು. ಅವರ ಒಂದು ಸಂವಿಧಾನ, ಆ ಒಂದು ಕಾರ್ಯಕ್ರಮ ನಮಗೆ ಸಹ ಈ ಈ ದೇಶದ ಜನತೆಗೆ ಭಾಳ ಸಹಾಯ ಆಗಿದೆ. ಅದರಿಂದ ಇವತ್ತು ಅವ್ರನ್ನ ನಾವು ನೆನೆಸ್ಕೊಳ್ತಾ ಅವರ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಮಕ್ಕಳು ಮತ್ತು ಮುಖ್ಯೋಪಾಧ್ಯಾಯರು, ಅವರ ಸಹಪಾಠಿಗಳು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಎಲ್ಲರಿಗೂ ನನ್ನ ಸ್ವಾಗತವನ್ನು ಬಯಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಈ ದಿನ ನಮಗೆ ಸಂತೋಷದ ದಿನ, ಒಳ್ಳೆಯ ದಿನ. ಯಾಕೆಂದರೆ ನಮ್ಮ ದೇಶದಲ್ಲಿ ಸಂವಿಧಾನ ಬರೆದು ಎಲ್ಲ ಜನಗಳು ಸುಖವಾಗಿರೋದಕ್ಕೋಸ್ಕರ, ಶಾಂತಿ ಇರೋದಕ್ಕೋಸ್ಕರ ಬರೆದಿರುವಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನೂರ ಮೂವತ್ತೈದನೇ ವರ್ಷದ ಜಯಂತಿ ಮಾಡ್ತಾಯಿದ್ದೀವಿ ನಮ್ಮ ಸಾದರಮಂಗಲ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ. ಆದ ಕಾರಣ ಇದಕ್ಕೆ ಆಗಮಿಸಿರುವಂಥ ಹಿರಿಯರು, ಕಿರಿಯರು, ಶಿಕ್ಷಕ ವೃಂದದವರು ಹಾಗೂ ಬಿ ಎಂ ಪಿ ಶ್ರಮಿಕ ವರ್ಗ, ಅಂದರೆ ಅವರು ಅವರೇ ಮೇಯ್ನ್ ಕೆಲಸಗಾರರು, ಅವರು ಮತ್ತು ಗ್ರಾಮಸ್ಥರು ಎಲ್ಲರಿಗೂ ಇಲ್ಲಿ ಬಂದಿದ್ದಾರೆ. ಅವರು ನಾವು ಶಾಲೆಯ ಪರವಾಗಿ ಹಾಗೂ ಸಾದರಮಂಗಲ ಗ್ರಾಮದ ಪರವಾಗಿ ಅಂಬೇಡ್ಕರ್ ಜಯಂತಿ ದಿವಸ ಅವರಿಗೆ ಸ್ವಾಗತ ಬಯಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸುತ್ತೇವೆ.
ಸಾದರಮಂಗಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ದಿನ ಶಾಲಾ ಮಕ್ಕಳ ಶ್ರೀ ಅಂಬೇಡ್ಕರ್ ಹುಟ್ಟುಹಬ್ಬದ ದಿವಸದಂದು ಬಿ ಬಿ ಎಂ ಪಿಯ ಶ್ರಮಿಕ ವರ್ಗದವರಿಗೆ ಸನ್ಮಾನ ಮಾಡಿ ಮತ್ತು ಮಕ್ಕಳಿಗೆ ಸಿಹಿ ತಿಂಡಿಯನ್ನು ಕೊಟ್ಟು ಅವರ ಹೆಸರಲ್ಲಿ ಮಾಡಬೇಕಂತ ಇವತ್ತು ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ನಮ್ಮ ವೆಂಕಟೇಶ್ ಅಣ್ಣವರು ಮತ್ತು ಗೋವಿಂದರಾಜವರು, ಜಯಸಿಂಹ ರೆಡ್ಡಿಯವರು, ಎಲ್ಲ ಹುಡುಗರು ಎಲ್ಲ ಭಾಗವಹಿಸಿ ಎಲ್ಲ ಶ್ರಮಪಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸಾದರಮಂಗಲ ಪ್ರೌಢಶಾಲೆಯಲ್ಲಿ ನೂರ ಮೂವತ್ತೈದನೇ ಜನ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂವತ್ತು ನೂರ ಮೂವತ್ತೈದನೇ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಗ್ರಾಮದ ಎಲ್ಲ ಮುಖಂಡರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಬಂದು ಬಹಳ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಸಂವಿಧಾನ ಶಿಲ್ಪಿ ಎಂದೇ ಖ್ಯಾತರಾಗಿ ಖ್ಯಾತರಾಗಿ ಅವರು ಬರೆದಿರುವಂಥ ಸಂವಿಧಾನವನ್ನು ದಯವಿಟ್ಟು ಎಲ್ಲರೂ ಎಲ್ಲ ಧರ್ಮದವರು ಪಾಲಿಸಬೇಕು. ಆಮೇಲೆ ಹಾಗೆ ಅದೇ ಥರ ಶಾಂತಿ ನೆಲೆಸ್ಕೊಂಡು ಎಲ್ಲರೂ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಕೋರಿಕೆ.
ಈ ದಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ, ಸಾದರಮಂಗಲ ಶಾಲೆಯಲ್ಲಿ ಪುಷ್ಪ ನಮನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ ಕಿ ಸೇರ್ಕೊಂಡಿದ್ದೀವಿ. ಈ ಒಂದು ಉದ್ದೇಶಕ್ಕೋಸ್ಕರ ಊರಿನ ಗಣ್ಯರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಹಾಗೆಯೇ ನಾವು ಪಥಸಂಚಲನೆಯನ್ನು ಮುಗಿಸ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಎಲ್ಲರೂ ಬಂದು ಸೇರಿಕೊಂಡು ಪುಷ್ಪನಮನವನ್ನು ಸಲ್ಲಿಸಿ ಅವ್ರಿಗೆ ನಮನವನ್ನು ಸಲ್ಲಿಸಬೇಕು ಅಂತ ಸಾ ಮುಖ್ಯೋಪಾಧ್ಯಾಯರು ಮತ್ತು ಸಹೋದ್ಯೋಗಿಗಳು ಜೊತೆಗೆ ಪೌರ ಸಹಾಯಕರು ಕೂಡ ಇಲ್ಲಿ ಎಲ್ಲ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ತುಂಬು ಹೃದಯದಿಂದ ಪಾಲ್ಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.